ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಅರಸಾಳು ಹಾಗೂ ಬಾಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಿಗೆ ಜಲಜೀವನ್ ಯೋಜನೆ ಕಾಮಗಾರಿಗೆ ಶಾಸಕರು ಹಾಗೂ ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಅವರು ಶಂಕುಸ್ಥಾಪನೆ ನೆರವೇರಿಸಿದರು.
ಇವತ್ತು ಈ ಪಂಚಾಯತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಇಲ್ಲೇ ಇದ್ದೀರಿ. ಈ ಯೋಜನೆಯನ್ನ ಬಹುಶಃ ಇಲ್ಲಿ ಯಾವುದೇ ಜಾತಿ, ಧರ್ಮ, ಪಕ್ಷ ಗಿಕ್ಷ ಯಾವುದು ನೋಡಂಗಿಲ್ಲ. ಇದು ಜನರಿಗೆ ಮುಟ್ಟಬೇಕು. ಪ್ರತಿಯೊಬ್ಬ ಮನೆಗೂ ಮುಟ್ಟುವಂತ ಕೆಲಸವನ್ನ PDO ಅಂತ ಹಿಡಿದು ನೀವೆಲ್ಲರೂ ಕೆಲಸ ಮಾಡ್ಬೇಕು. ನಾನು PDO ತಗೊಳ್ತೇನೆ. ಒಂದೇ ಮನೆಗೆ ಏನಾದರೂ ಬಿಟ್ಟೋದ್ರೆ ನಿಮಗೆ ಹಿಡ್ಕೊಳ್ತೇನೆ. ಇಲ್ಲಿ ಅಧಿಕಾರಿಗಳಂತ ಶಿವಪ್ರಸಾದ್ ಇದ್ದಾರೆ, ಅವರು ತಗೊಳ್ತೇನೆ. ಯಾವ ಮನೆಯನ್ನು ಬಿಡಂಗಿಲ್ಲ. ಈಗ ಉದಾಹರಣೆಪ್ಪ, ಬೇಳೂರು ತಿಮ್ಮಣ್ಣ ಇದ್ದಾನೆ, ತಿಮ್ಮಣ್ಣ ಪಕ್ಕದ ಮನೆಗೆ ಅವ್ನಿಗೆ ಆಗಲ್ಲಪ್ಪ, ಅವ್ನು ಯಾವ್ದೋ ಬೇರೆ ಪಕ್ಷನ ಇನ್ನೊಂದು ಇಟ್ಕೊ ಉದಾಹರಣೆ ಕೊಟ್ಟಿದ್ದೆ. ಹಂಗೆ ಅಂತ ನಾವು ಬಿಡಕ್ ಬರೋದಲ್ಲ. ತಿಮ್ಮಣ್ಣಗೂ ಕೊಡ್ಬೇಕು, ತಿಮ್ಮಣ್ಣ ಪಕ್ಕದ ಮನೆಗೆ ಕೊಡ್ಬೇಕು, ಆ ಕಡೆ ದಳದವಿದ್ರು ಕೊಡ್ಬೇಕು, ಅದೇನು ಮುಲಾಜಿಲ್ಲ. ಇದರಲ್ಲಿ ಯಾವುದೇ ಪಕ್ಷ ನೋಡುವಂತ ಪ್ರಶ್ನೆ ಇಲ್ಲ, ಯಾವುದೇ ಜಾತಿ ನೋಡುವಂತ ಪ್ರಶ್ನೆ ಇಲ್ಲ. ಪ್ರತಿ ಒಬ್ಬರಿಗೂ ಕುಡಿಯೋ ನೀರು ಯೋಜನೆ ತರಬೇಕು. ಈ ವರ್ಷ ವಾಡಿಕೆಗಿಂತ ಮಳೆ ಕಮ್ಮಿ ಆಗಿದೆ ಬಂಧುಗಳು, ನಿಮ್ಗೆಲ್ರಿಗೂ ಗೊತ್ತು. ಬಹುಶಃ ಇನ್ನೊಂದು 2 ತಿಂಗಳು ನಾವು ಹೇಗೆ ತಡ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಹಳ ನೀರಿನ ಸಮಸ್ಯೆ ಶುರುವಾಗಿದೆ. ನಾವು 6 ಕೋಟಿ 22 ಲಕ್ಷ ರೂಪಾಯಿ ನಿಮ್ಮ ಪಂಚಾಯತಿ ಕೊಟ್ಟಿದ್ದೀವಿ, ಪೈಪ್ ಲೈನ್ ಹಾಕ್ತಾರೆ ಎಮರ್ಜೆನ್ಸಿಗೆ. ಇವತ್ತು ನಮ್ಮ ಶಿವಪ್ರಸಾದ್ ಏನು ಇವರು ನಮ್ಮ ಇವರಿದ್ದಾರೆ, ಸಂಬಂಧಪಟ್ಟವ್ರು ಏನಿದ್ದಾರೆ ಮತ್ತು ZP ಅವ್ರಿಗೆ ಹೇಳಿದ್ವಿ, ಎಲ್ಲಾದರೂ ಎಮರ್ಜೆನ್ಸಿ ನೀರಿನ ಪ್ರಾಬ್ಲಮ್ ಆದರೆ ಇವತ್ತು ಅಧ್ಯಕ್ಷರೇ ತಕ್ಷಣ ಟ್ಯಾಂಕ್ ಎಲ್ಲ ಬೋರಲ್ಲಿ ಹೊಡೆಯೋಕ್ಕೆ ಅವಕಾಶ ಇದೆ. ಏನಾದರೂ ನೀರಿನ ಕೊರತೆ ಆದರೆ ಬೋರಲ್ಲಿ ಹೊಡೆಯೋಕ್ಕೆ ಅವಕಾಶ ಇದೆ. ಕೊನೆ ಪಕ್ಷ ನೀರು ಸಾಕಾಗಲ್ಲ, ನೀರಿನ ಬೋರ್ವೆಲ್ಗೆ ಬರ್ತಾ ಇಲ್ಲ, ಕಮ್ಮಿ ಆಗ್ತಾ ಇದೆ, ಆವಾಗ ನೀವು ಗ್ರಾಮ ಪಂಚಾಯತಿ PDOಗಳು ನೀವು ಕೂತು ಚರ್ಚೆ ಮಾಡಿ ಯಾವುದಾದ್ರು ನೀರು ಬರಲಿಲ್ಲ ಊರಿಗೆ ಟ್ಯಾಂಕರಲ್ಲಿ ನೀರು ಹೊಡೆಯುವಂಥ ಅವಕಾಶ ಇದೆ.